ನಮಸ್ಕಾರ ಎಲ್ಲರಿಗೂ, welcome back my YouTube channel. ನಾನಿವತ್ತು ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಎಲ್ಲರಿಗೂ ಮನಸ್ಸಿಗೆ ಖುಷಿ ಕೊಡುವಂಥ ವಿಡಿಯೋ ಜಾನಪದ ಲೋಕ ವಿಡಿಯೋ ಚನ್ನಪಟ್ಟಣದಲ್ಲಿರುವಂತಹದಿದು. ನೀವೆಲ್ಲರೂ ನೋಡಿರ್ತಾರ ಅಂದ್ಕೊಂಡಿರ್ತೀನಿ. ನಾನಿವತ್ತು ಜಾನಪದ ಲೋಕದ ಒಂದು ಪುಟ್ಟ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ನನ್ನ ಚಾನಲ್ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತು ನಾವಿಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಜಾನಪದ ಲೋಕದಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಇದು ರಾಗಿ ಬೀಸೋಕಲ್ಲು. ಹಾಗೆ ಮುಂದೆ ಹೋದರೆ ಅಲ್ಲಿ ನೀರನ್ನು ಮಡಕೆಲೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಮಡಕೆಲಿ ನೀರು ತೊಗೊಂಡು ಬರ್ತಾಯಿದ್ರು, ನಾವೆಲ್ಲ ನೋಡೇ ಇರ್ತೀವಿ. ಮತ್ತು ಇದು ಹಳ್ಳಿಗಳಲ್ಲೆಲ್ಲ ರಾಗಿ ತೂರ್ತೀವಲ್ಲ, ರಾಗಿನ ಮಾಡಿಬಿಟ್ಟು ತೂರೋದು, ಅದೆಲ್ಲ ನಮ್ಗೆ ಇವಾಗ ಸಿಗೋದೇ ಇಲ್ಲ. ಮತ್ತು ಮೊದಲೆಲ್ಲ ಈ ಥರ ಮಿಷಿನಲ್ಲೆಲ್ಲ ರಾಗಿ ಮಾಡ್ತಾ ಇರಲಿಲ್ಲ, ಒಳ್ಕೊಲ್ಗೆ ಹಾಕ್ಕೊಂಡು ಹಸುಲ್ ಕಟ್ಕೊಂಡು ಹಸುನ ಒಂದು ರೌಂಡ್ ತಿರುಗಿಸಿ ಅದರಿಂದ ರಾಗಿ ಬೀಸೋಕಲ್ಲು ಮಾಡ್ತಾಯಿದ್ರು. ಈ ಥರದ್ದು ವಿಡಿಯೋ ನಮಗೆಲ್ಲೂ ಸಿಗೋದಿಲ್ಲ ನೋಡಿ. ಇವರು ಅಲ್ಲಿ ಒಬ್ಬರು ಮಹಿಳೆ ಇದ್ದಾರೆ, ಅವರು ರಾಗಿಯನ್ನು ಬೀಸ್ತಾ ಇದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಅದರಿಂದ ಮುಂದೆ ಹೋದರೆ ಇನ್ನು ತುಂಬ ಚೆನ್ನಾಗಿರೋ ವೀಡಿಯೋಸು ಹಾಗೆ ಶಿಲೆಗಳು ಕೂಡ ಇದೆ. ಮತ್ತು ಮೊದಲೆಲ್ಲ ಹಳ್ಳಿಗಳ ಕಡೆ ಸಂಜೆ ಆದರೆ ತಮಟೆ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಅದರಿಂದ ಒಳಗಡೆ ಹೋದರೆ ನಮ್ಮ ಹಿಂದಿನ ಕಾಲದಲ್ಲಿ ರಾಜರುಗಳು ಹಾಕ್ತಾ ಇದ್ದಂಥ ಒಡವೆಗಳು, ಹಾಗೆ ಸರ, ಪೀಪಿ, ಮತ್ತು ವೀಣೆ ಬಾರಿಸೋದು, ತಂಬೂರಿ, ಹಾಗೆ ತಬಲ, ಟಮಟೆ, ನಗಾರಿ, ಹಾಗೆ ಡೋಲು, ದೊಡ್ಡ ದೊಡ್ಡ ಟಮಟೆಗಳು, ಹಾಗೆ ದೊಡ್ಡ ಡಮರು ಎಲ್ಲ ಕೂಡ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗೆ ಇವರು ಬುಡ್ಬುಡ್ಕೆಯವರು, ನೀವೆಲ್ಲ ನೋಡೇ ಇರ್ತೀರಾ. ಮತ್ತು ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದಂಥ ಒಳ್ಕಲ್ಲು, ಪಾತ್ರೆ, ಚೊಂಬು, ಹಾಗೆ ರಾಜರು ಬಳಸ್ತಾ ಇದ್ದಂಥ ಕತ್ತಿ, ಮತ್ತು ತಾಮ್ರದ ಪಾತ್ರೆಗಳು, ಹಾಗೆ ಒಳ್ಕಲ್ಲು, ತಾಮ್ರದ ತಟ್ಟೆಯಲ್ಲೇ ಅವರು ಊಟ ಕೂಡ ಮಾಡ್ತಾಯಿದ್ರು. ಅದರಿಂದ ಮುಂದೆ ಹೋದರೆ ಅಲ್ಲಿ ಬಸವಣ್ಣ ಶಿಲೆನ ಕೂಡ ಮಾಡಿದರು. ನೋಡಿದರೆ ಅದು ರಿಯಲ್ ಬಸವಣ್ಣ ಥರ ಕಾಣಿಸ್ತಾ ಇತ್ತು. ಮತ್ತು ಅದರಿಂದ ಮುಂದೆ ಹೋದರೆ ದೇವಿ ದೇವಿ ದೇ ವಿಗ್ರಹನೂ ಕೂಡ ಇಟ್ಟಿದ್ದರು. ಮತ್ತು ಅದರಿಂದ ಮುಂದೆ ಹೋದರೆ ಅಲ್ಲೇ ಕೋತಿಗಳು ಕೂಡ ತುಂಬ ಚೆನ್ನಾಗೇ ಕೂತಿದ್ವು. ಮತ್ತು ಅದು ಕೋತಿ ಹುಲ್ಲು ಕೂಡ ಎತ್ಕೊಂಡು ತಿಂತಾಯಿತ್ತು, ಹುಲ್ಲನ್ನ ಎತ್ ಕಿತ್ಕೊಂಡು ಕಿತ್ಕೊಂಡು ಅಗಿತಾ ಇತ್ತು. ಮತ್ತು ಅದು ನಮ್ಮನ್ನು ನೋಡಿದ ತಕ್ಷಣ ಎದ್ರುಕೊಂಡೇ ಎಲ್ಲ ಅಲ್ಲೇ ಕೂತ್ಕೊಂಡು ಹುಲ್ಲನ್ನ ತಿಂತಾಯಿತ್ತು. ಇನ್ನು ತುಂಬ ಚೆನ್ನಾಗಿತ್ತು. ಎಲ್ ಯಾರಾದರೂ ಹೋಗಿ ಅಲ್ಲಿ ಭೇಟಿ ಕೊಡ್ಬೋದು, ತುಂಬ ಖುಷಿಯಾಗುತ್ತೆ ಅಲ್ಲಿ ನೋಡೋಕ್ಕೆ. ಅದರಿಂದ ಮುಂದೆ ಹೋದರೆ ನಾವು ಹಿಂದಿನ ಕಾಲದಲ್ಲಿ ಹೇಗೆ ಟೆಲಿಫೋನು ಮತ್ತು ರೇಡಿಯೋ ಇತ್ತು ಅಂತ ಅದನ್ನು ಕೂಡ ನೋಡ್ಬೋದು. ಮತ್ತು ಅದರಿಂದ ಮುಂದೆ ಹೋದರೆ ಹಂಚಿನ ಮನೆ, ಹಂಚಿನ ಮನೆ ಎಲ್ಲ ಮೊದಲೆಲ್ಲ ಇರ್ತಾಯಿತ್ತು. ಇವಾಗ ಎಲ್ಲೂ ಹಂಚಿನ ಮನೆ ನೋಡೋಕ್ಕೆ ಸಿಗಲ್ಲ. ಅದ್ರ ಮೇಲೆ ಕೂಡ ಕೋತಿ ಕೂಡ ಕೂತಿತ್ತು ಹಂಚಿನ ಮನೆ ಮೇಲೆ. ಮತ್ತು ಹಿಂದಿನ ಕಾಲದಲ್ಲೆಲ್ಲ ಸ್ಟೋರೇಜ್ ಹೇಗೆ ಮಾಡ್ತಾಯಿದ್ರು ಅಂದರೆ, ನಾವೆಲ್ಲ ಇವಾಗ ಡಬ್ಬಿಲಿ ತುಂಬ್ಕೋತೀವಿ, ಮತ್ತು ಸ್ಟೋರೇಜು ಈ ಥರ ಪಾತ್ರೆಲಿ ಮಾಡ್ತಾಯಿದ್ರು. ಮತ್ತು ಅದು ಅಲ್ಲಿಕ್ಕಿರೋದು ಅಕ್ಕಿ ಕಲ್ಲು. ಇದು ಗೊತ್ತಲ್ವ ತಕ್ಕಡಿ, ಹಿಂದಿನ ಕಾಲದಲ್ಲಿ ಈ ಥರನೇ ತಕ್ಕಡಿ ಇದ್ದಿದ್ದು. ಇವಾಗೆಲ್ಲ ಬೇರೆ ಥರ ಮಿಷಿನ್ ತಕ್ಕಡಿ ಬಂದಿದೆ. ಮತ್ತು ಹಿಂದಿನ ಕಾಲದಲ್ಲಿ ತೊಟ್ಲು ನೋಡಿ ಹೇಗಿದೆ ಅಂತ. ಮತ್ತು ಇದು ಗುಡಿಸ್ಲು ಮನೆ, ಆ ಚಿಕ್ಕದು ಮಾಡಿ ಇಟ್ಟಿದ್ದಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಎಂಟ್ರೆನ್ಸಲ್ಲಿ ಬರ್ತಾನೆ ಮನಸ್ಸಿಗೆ ಖುಷಿ ಕೊಡುವಂಥದ್ದು. ನೋಡಿ, ಮರದ ಮೇಲೆ ಹಾಗೆ ಕೋತಿಗಳು ಮೇಲಿಂದ ಕೆಳಗೆ ಹಾರ್ಕೊಂಡು ಹಾರ್ಕೊಂಡು ಓಡೋಗ್ತಾ ಇದೆ. ಬರ್ತಾನೆ ನೋಡಿ ಈ ಥರ ಡಮರು ಹೊಡೆಯೋ ಸ್ಟ್ಯಾಚು ಹಾಕಿದ್ದಾರೆ. ಅದರಿಂದ ಮುಂದೆ ಹೋದರೆ ಯಾ ಇದು ಕೊರವಂಜಿನ ಸ್ಟ್ಯಾಚು ಕೂಡ ಇದೆ. ಅದರಿಂದ ಮುಂದೆ ಹೋದರೆ ವೀರ್ಗಾಸೆದು ಸ್ಟ್ಯಾಚು ಹಾಕಿದ್ದಾರೆ. ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.